tulunadu ಇನ ಪುರಾತನ ಕಾರಣಿಕ ಕ್ಷೇತ್ರಗಳ ಪೈಕಿ ಮತ್ತೊಂದು ಕ್ಷೇತ್ರವು ಬ್ರಹ್ಮಕಲಶೋತ್ಸವಕ್ಕೆ ಅಣಿಯಾಗುತ್ತಿದೆ. ಹೌದು, ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ puttur ಇನಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿ ಆರ್ಯಾಪು ಗ್ರಾಮದ ಕಲ್ಲರ್ಪೆ ಸಮೀಪ ಸುಂದರ ಪ್ರಕೃತಿ ರಮಣೀಯ ಪರಿಸರದ ಮಡಿಲಿನಲ್ಲಿರುವ ಪುರಾತನ ಕಾರಣಿಕ ಕ್ಷೇತ್ರ ಕಾರ್ಪಾಡಿಯ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರದ ಕಾರ್ಯಗಳು ಭರದಿಂದ ಸಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಇಪ್ಪತ್ತೊಂದರಿಂದ ಬ್ರಹ್ಮಕಲಶೋತ್ಸವವು ಸಂಭ್ರಮ ಸಡಗರದಿಂದ ಸಂಪನ್ನಗೊಳ್ಳಲಿದೆ. ಕಾರ್ಪಾಡಿ ಸುಬ್ರಹ್ಮಣ್ಯ ಕ್ಷೇತ್ರವು ಸುಮಾರು ಮೂರು ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿರುವ ಕ್ಷೇತ್ರ. ಆರ್ಯಾಪು ಗ್ರಾಮ ದೇವಸ್ಥಾನವಾಗಿರುವ ಕ್ಷೇತ್ರಕ್ಕೆ ಪ್ರಧಾನ ದೇವರಾಗಿ ಸುಬ್ರಹ್ಮಣ್ಯ, ಗಣಪತಿ, ದುರ್ಗೆ, ವ್ಯಾಘ್ರ ಚಾಮುಂಡಿ, ಗುಳಿಗ ದೈವ ಹಾಗೂ ನಾಗ ಸಾನ್ನಿಧ್ಯಗಳನ್ನು ಹೊಂದಿದೆ. ಬೇಡಿ ಬಂದ ಭಕ್ತರಿಗೆ ಅಭೀಷ್ಟಗಳನ್ನ ಅನುಗ್ರಹಿಸುವ ದೈವಿ ಸಾನ್ನಿಧ್ಯ ಇದಾಗಿದ್ದು, ಆರೋಗ್ಯ, ಸಂಪತ್ತು, ಮದುವೆ, ಸಂತಾನ, ನೀರಿನ ಭಾಗ್ಯ, ಉದ್ಯೋಗ ಭಾಗ್ಯಗಳನ್ನ ಕರುಣಿಸುವ ಕಾರುಣ್ಯ ಮೂರ್ತಿಯಾಗಿ ಸುಬ್ರಹ್ಮಣ್ಯ ದೇವರು ನೆಲೆ ನಿಂತು ಭಕ್ತರನ್ನ ಹರಸುತ್ತಿದ್ದಾರೆ. ಕ್ಷೇತ್ರದ ಸನಿಹದಲ್ಲಿರುವ ಬಲ್ಲೇರಿಮಲೆ ಕಾಡಿಗೂ ಈ ಕ್ಷೇತ್ರಕ್ಕೂ ದೈವಿಕ ಸಂಬಂಧವಿದೆ. ಬಲ್ಲೇರಿಮಲೆ ಕಾಡಿನ ಶಿಖರದಲ್ಲಿ ನಾಗರೂಪಿ ಸುಬ್ರಹ್ಮಣ್ಯ ದೇವರು ನೆಲೆಯಾಗಿದ್ರು. ಕಾಡು ಪ್ರಾಣಿಗಳಿಂದ ಕೂಡಿದ ದಟ್ಟ ಅರಣ್ಯದಲ್ಲಿ ನಿತ್ಯ ಪೂಜೆಗಾಗಿ ತೆರಳುವ ಅರ್ಚಕನಿಗೆ ಜೀವ ಭಯ ಒಂದೆಡೆಯಾದ್ರೆ, ರಾಜಾಜ್ಞೆ ಮೀರಿದ್ರೆ ಕಾದಿರುವ ಶಿಕ್ಷೆಯ ಭಯವೂ ಇತ್ತು. ಹೀಗಾಗಿ ಅರ್ಚಕ ದೇವರಲ್ಲಿ ಪ್ರಾರ್ಥಿಸಿಕೊಂಡಾಗ ಸ್ವಪ್ನದಲ್ಲಿ ವ್ಯಾಘ್ರನ ರೂಪದಲ್ಲಿ ಅಭಯ ಪ್ರಾಪ್ತವಾಗಿ, ತಾನಿದ್ದಲ್ಲಿಗೆ ನಿನಗೆ ಬರಲು ಸಾಧ್ಯವಾಗದಿರುವುದರಿಂದ ನಾನೇ ನಿನ್ನಲ್ಲಿಗೆ ಬಂದು ಪೂಜೆ ಸ್ವೀಕರಿಸುತ್ತೇನೆ ಎಂದು ಹೇಳಿ ಈಗಿನ ದೇವಳ ಇರುವಲ್ಲಿಗೆ ಕಾಲಿಟ್ಟ ಸ್ಥಳ ಅಂದ್ರೆ ತುಳುವಿನಲ್ಲಿ ಕಾರುಪಾಡಿ, ಕಾರ್ಪಾಡಿ ಎಂದೇ ಜನಜನಿತವಾಯಿತೆಂಬ ಪ್ರತೀತಿ ಇದೆ.
Dakshina Kannada ಜಿಲ್ಲೆಯ ನಾಗಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಕಾರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಬಹಳ ಪವಿತ್ರವಾದ ಮತ್ತು ಪ್ರಾಚೀನವಾದ ದೇವಸ್ಥಾನ, ಕಾರಣಿಕ ಕ್ಷೇತ್ರವಾಗಿಯೂ ಗುರುತಿಸಿಕೊಂಡಿದೆ. ಈ ಕ್ಷೇತ್ರ ಕಳೆದ ಎರಡು ವರ್ಷಗಳಿಂದ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕಂಡುಕೊಂಡು ಭೂಮಿ ಬೇಕಾದಷ್ಟು ಆ ಕ್ಷೇತ್ರಕ್ಕೆ ಕೊರತೆ ಇತ್ತು. ಅದೆಲ್ಲವನ್ನು ಕಳೆದ ವ್ಯವಸ್ಥಾಪನಾ ಸಮಿತಿಯ ಅವಧಿಯಲ್ಲಿ ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಂಡು ಈಗ ಜೀರ್ಣೋದ್ಧಾರ ಆಗ್ತಾ ಇದೆ. ಏಪ್ರಿಲ್ ಇಪ್ಪತ್ತ ಒಂದರಿಂದ ನಡೆಯುವಂಥ ಬ್ರಹ್ಮಕಲಶೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯುವಂತೆ ಎಲ್ಲ ಸಿದ್ಧತೆಗಳು ಊರ ಭಕ್ತಾದಿಗಳು ವಿವಿಧ ಸಮಿತಿಗಳ ಸಹಕಾರದೊಂದಿಗೆ ನಡೀತಾ ಇದೆ. ಈ ಕ್ಷೇತ್ರ ಬಹಳ ಅಭಿವೃದ್ಧಿಯ ದೃಷ್ಟಿಯಿಂದ ಅತಿ ಅಗತ್ಯವಾಗಿ ಊರವರ ಆಸೆಯಾಗಿದ್ದು ಇದೀಗ ಈಡೇರ್ತಾ ಇದೆ. ಏಪ್ರಿಲ್ ಇಪ್ಪತ್ತೊಂದರಿಂದ ಏಳು ದಿನಗಳ ಕಾಲ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಇಡೀ ಭಕ್ತಾದಿಗಳು ಕಾರ್ಪಾಡಿ ಕ್ಷೇತ್ರಕ್ಕೆ ಬಹಳ ವಿಷಯ ವಿಶಾಲವಾದ ಊರುಗಳಲ್ಲಿ ಹರಡಿದ್ದಾರೆ. ಪುತ್ತೂರಿನ ಆಸುಪಾಸಲ್ಲಿ ಹದಿನೈದು ಗ್ರಾಮಗಳಿಂದ ಭಕ್ತರು ಬರುವವರು ಇರ್ತಾರೆ. ಭಕ್ತಿ ಪ್ರಧಾನವಾಗಿ ಕ್ಷೇತ್ರಕ್ಕೆ ಬರುವುದರಿಂದ ಈ ಕ್ಷೇತ್ರ ಬಹಳ ಪಾವನವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿ ಮಕ್ಕಳಾಗುವವರಿಗೆ ಮಕ್ಕಳು ಆ ಹರಕೆ ಈಡೇರಿದ ನಿದರ್ಶನಗಳಿವೆ. ಮದುವೆ, ಉದ್ಯೋಗ, ಸಂಜೀವಿನಿ, ಆರೋಗ್ಯ ವಿಚಾರವಾಗಿ ಬೇರೆ ಬೇರೆ ಹಂತಗಳಲ್ಲಿ ಈ ಕ್ಷೇತ್ರದಲ್ಲಿ ಭಕ್ತರಿಗೆ ಹರಕೆಯಾಗಿ ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆ ಮಾಡಿ ಹೋದವರಿಗೆ, ಆಶ್ಲೇಷ ಬಲಿ ಮಾಡುವವರಿಗೆ ಎಲ್ಲ ರೀತಿಯಲ್ಲಿ ಕೂಡ ದೇವರ ಕೃಪೆ ಸಿಕ್ಕಿ ಅವರ ಜೀವನ ಉದ್ಧಾರವಾಗಿರುವಂಥ ನಿರ್ ನಿದರ್ಶನಗಳು ಸಾಕಷ್ಟು ನಮ್ಮ ಕಣ್ಣ ಮುಂದೆ ಕಂಡುಬಂದಿದೆ. ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ತನುಮನ ಧನಗಳ ಸಹಕಾರವನ್ನು ಕೊಡುತ್ತಾ ಆ ಮೂಲ ಕ್ಷೇತ್ರ ಬಲ್ಲೇರಿಂದ ಕೆಳಗಿಳಿದು ಬಂದ ಆ ನಾಗಸುಬ್ರಹ್ಮಣ್ಯ ದೇವರ ಆ ಒಂದು ಕೃಪೆ ಇಡೀ ನಾಡಿಗೆ ದೊರಕಲಿ ಅಂತೇಳಿ ಹಾರೈಸ್ತೇನೆ.
ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸಲ್ಲಿಸುವ ಸೇವೆಯಷ್ಟೇ ಕಾರ್ಪಾಡಿ ಕ್ಷೇತ್ರದಲ್ಲಿಯೂ ಸಲ್ಲಿಸುವ ಸೇವೆಗಳು ಪ್ರಾಧಾನ್ಯತೆಯನ್ನ ಹೊಂದಿದ್ದು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸಲ್ಲಿಸಬೇಕಾದ ಸೇವೆಗಳನ್ನ ಕಾರ್ಪಾಡಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸಲ್ಲಿಸಿದ್ರೂ ದೇವರು ಸಂತುಷ್ಟರಾಗುತ್ತಾರೆ ಎಂದು ಅಷ್ಟಮಂಗಲ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದಿದೆ. ಈ ಕ್ಷೇತ್ರವು ಪ್ರಾಚೀನ ಕಾಲದಿಂದಲೂ ಸೀಮೆ ದೇವರಾದ ಶ್ರೀ ಮಹಾಲಿಂಗೇಶ್ವರ ದೇವಾಲಯಕ್ಕೆ ಸಂಬಂಧ ಹೊಂದಿದೆ.
ಎಲ್ರಿಗೂ ಜೀವನದಲ್ಲಿ ಇಂತಹ ಅವಕಾಶಗಳು ಬರುವುದಿಲ್ಲ. ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಮಾಡುವಂಥದ್ದು ಜೀವನದಲ್ಲಿ ಒಂದು ಸಾರಿ ಸಿಗುವಂಥ ಅವಕಾಶಗಳು. ಅದನ್ನು ನನಗೆ ಆ ಸುಬ್ರಹ್ಮಣ್ಯ ಸ್ವಾಮಿ ಒದಗಿಸಿಕೊಟ್ಟಿದ್ದಾರೆ. ಇಲ್ಲಿಯ ಆಡಳಿತ ನಮ್ಮ ಹಿಂದಿನ ಸಮಿತಿಯ ಅಧ್ಯಕ್ಷರು ನನಗೆ ಮತ್ತು ರಾಧಾಕೃಷ್ಣ ಅವರಿಗೆ ಬಂದಿದ್ದಲ್ಲಿ ನೀವು ಅದನ್ನು ಜವಾಬ್ದಾರಿಯನ್ನು ತಗೊಳ್ಬೇಕು ಅಂತ ಹೇಳಿದಾಗ ಅತ್ಯಂತ ಪ್ರೀತಿಯಿಂದ ನಾವು ಇದನ್ನು ತಗೊಂಡಿದ್ದೇವೆ. ಹಿಂದೆ ನಮಗೆಲ್ಲರಿಗೂ ಗೊತ್ತಿದೆ, ಒಂದು ಕಾಡಿನ ಮಧ್ಯದಲ್ಲಿ ಕಾರ್ಪಾಡಿ ಸುಬ್ರಹ್ಮಣ್ಯ ನೆಲೆ ನಿಂತಿದ್ದ ಅಂಥೇಳಿ. ಅರ್ಚಕರಿಗೆ ಅಲ್ಲಿ ಹೋಗುವ ಸಂದರ್ಭದಲ್ಲಿ ಕಾಡು ಪ್ರಾಣಿಗಳ ತೊಂದರೆ ಆಗ್ತಿದ್ದ ಸಂದರ್ಭದಲ್ಲಿ ವ್ಯಾಘ್ರನ ರೂಪದಲ್ಲಿ ಅವರಿಗೆ ಕನಸಲ್ಲಿ ಬಂದು ನಾನು ನೀನು ಇದ್ದಲ್ಲಿಗೆ ಬರ್ತೇನೆ ಅಂಥೇಳಿ ಕಾರುಪಾಡಿ ಅಂದರೆ ಈ ಜಾಗಕ್ಕೆ ಬಂದು ನೆಲೆಸಿದಂತಹ ದೇವರು ಸುಬ್ರಹ್ಮಣ್ಯ ದೇವರು. ಎರಡು ತಿಂಗಳ ಅವಧಿಯಲ್ಲಿ ನಾಗನಕಟ್ಟೆ ಸ್ಥಾಪನೆಯಾಗಿ ಅದರ ಒಂದು ಇದಾಗುವಂಥ ಕೆಲಸ ಕೂಡ ಆಗಿದೆ. ಒಂದು ಒಳ್ಳೆಯ ರೀತಿಯಲ್ಲಿ ನಾಗನಕಟ್ಟೆಗಳಾಗಿದೆ. ಇವತ್ತು ಈಗ ನಾವು ಎಡಭಾಗದಲ್ಲಿ ವಸಂತ ಮಂಟಪ ಆಗ್ತಾ ಇದೆ, ಯಾಗಶಾಲೆ ಆಗ್ತಾ ಇದೆ, ಇನ್ನು ಮುಂದಕ್ಕೆ ಪಾಕಶಾಲೆ ಕೂಡ ಒಂದು ಶಂಕುಸ್ಥಾಪನೆಯನ್ನು ಈಗಾಗಲೇ ಮಾಡಿ ಆಗಿದೆ. ಎಷ್ಟು ಸುಬ್ರಹ್ಮಣ್ಯದಲ್ಲಿ ಆ ದೇವರಿಗೆ ಶಕ್ತಿ ಇದೆಯಾ, ಭಕ್ತಿ ಇದೆಯಾ, ಅಷ್ಟೇ ಪ್ರಾತಿನಿಧ್ಯ ಅದೊಂದು ಇಲ್ಲಿ ಕೂಡ ನಮ್ಮ ಕಾರ್ಪಾಡಿ ಸುಬ್ರಹ್ಮಣ್ಯನಿಗೆ ಇದೆ ಅಂತ ಹೇಳೋ ಮಾತನ್ನು ಎಲ್ಲರೂ ಹೇಳ್ತಾ ಇದ್ದಾರೆ. ಅಲ್ಲಿಯೇ ನಾವು ಹರಕೆಯನ್ನು ಮಾಡಿದ್ರೆ ಅದನ್ನು ಇಲ್ಲಿ ಕೊಟ್ಟರೂ ಕೂಡ ಅದು ದೇವರಿಗೆ ಸಂದುತ್ತದೆ ಅಂತ ಹೇಳುವ ಮಾತಿದೆ. ನಮ್ಮ ಆರ್ಯಾಪು ಗ್ರಾಮದ ಪ್ರತಿಯೊಬ್ಬ ಭಕ್ತರ ಒಂದು ಸಹಕಾರದೊಂದಿಗೆ ಅತ್ಯಂತ ಅದ್ಧೂರಿಯಾಗಿ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ಈ ಒಂದು ಬ್ರಹ್ಮಕಲಶ ಸಮ್ ಕಾರ್ಯಕ್ರಮ ನಡೀಲಿಕ್ಕಿದೆ. ನಿಮಗೆಲ್ಲ ನಾನು ಮಾಧ್ಯಮದ ಮಿತ್ರರ ವಿನಂತಿಯನ್ನು ಮಾಡ್ತೇನೆ, ನಿಮ್ಮ ಪೂರ್ತಿ ಸಹಕಾರ ನಮಗೆ ಕೊಡಬೇಕು. ಏನಿವತ್ತು ಬೇರೆ ಬೇರೆ ಕಡೆಯಿಂದ, ಅದು ಬ್ಯಾಂಗ್ಳೂರು ಇರ್ಬೋದು, ಚೆನ್ನೈಯಲ್ಲಿ ಒಬ್ಬರು ಭಕ್ತರಿದ್ದಾರೆ, ಅವರು ಸಾಕಷ್ಟು ಅನುದಾನವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಇನ್ನಷ್ಟು ಅನುದಾನ ಕೊಡುವಂಥ ವ್ಯವಸ್ಥೆಗಳಾಗ್ತಾ ಇದೆ. ನಾವು ನಮ್ಮ ಶಾಸಕರನ್ನು ವಿನಂತಿ ಮಾಡಿದ್ದೇವೆ, ಎಂ ಪಿ ಅವರನ್ನು ವಿನಂತಿ ಮಾಡಿದ್ದೇವೆ. ಒಟ್ಟು ನಮಗೆ ಸಿಕ್ಕ ಅವಕಾಶವನ್ನು, ಜೀವನದಲ್ಲಿ ಸಿಗುವಂಥ ಒಂದೇ ಒಂದು ಅವಕಾಶವನ್ನು ಒಳ್ಳೆಯ ರೀತಿಯಲ್ಲಿ ನಾವು ಉಪಯೋಗಿಸಿಕೊಳ್ಬೇಕು ಅಂತ ಹೇಳುವ ಉದ್ದೇಶದಿಂದ ನಿರಂತರವಾಗಿ ರಾಧಣ್ಣ ತನ್ನೆಲ್ಲ ಕೆಲಸವನ್ನು ಬಿಟ್ಟು ನಾನು ಕೂಡ ಪ್ರತಿನಿತ್ಯ ಇಲ್ಲಿ ಬಂದು ನಮ್ಮೆಲ್ಲ ಕಾರ್ಯಕರ್ತರ ಜೊತೆಯಲ್ಲಿ ಪೂರ್ತಿ ಈ ಜೀರ್ಣೋದ್ಧಾರ ಜೊತೆ ನಾವು ತಮ್ಮನ್ನು ತೊಡಗಿಸಿಕೊಂಡಿದ್ದೇವೆ.
ಕ್ಷೇತ್ರದ ಜೀರ್ಣೋದ್ಧಾರಕ್ಕೆ ಮುನ್ನುಡಿ ಬರೆಯುವ ಹಿನ್ನೆಲೆಯಲ್ಲಿ ದೈವಜ್ಞ ಮುರಳೀಧರ ತಂತ್ರಿ ಬೈಲೂರು ಉಡುಪಿ ಇವರಿಂದ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕಂಡುಬಂದಂತೆ ಸನಿಹದ ಜಾಗದ ಖರೀದಿ ಮಾಡಿ ಜೀರ್ಣೋದ್ಧಾರ ಕಾರ್ಯಗಳು ಭರದಿಂದ ಸಾಗುತ್ತಿದೆ. ಕ್ಷೇತ್ರದ ತಂತ್ರಿಗಳಾದ ಬ್ರಹ್ಮಶ್ರೀ ಕೆಮ್ಮಿಂಜೆ ನಾಗೇಶ ತಂತ್ರಿಗಳ ಮಾರ್ಗದರ್ಶನದಲ್ಲಿ ವಾಸ್ತುಶಿಲ್ಪಿ ಕೃಷ್ಣ ಪ್ರಸಾದ್ ಮುಣಿಯಂಗಳರವರ ವಾಸ್ತು ಸಲಹೆಯಂತೆ ಸುತ್ತುಪೌಳಿ, ಗಣಪತಿ ಗುಡಿ, ದುರ್ಗಾ ಗುಡಿ, ವ್ಯಾಘ್ರ ಚಾಮುಂಡಿ ಗುಡಿ, ಗುಳಿಗನ ಕಟ್ಟೆ, ವಸಂತ ಮಂಟಪ, ಯಾಗಶಾಲೆ ಹಾಗೂ ಪಾಕಶಾಲೆ, ಗರ್ಭಗುಡಿ ಹಾಗೂ ನಮಸ್ಕಾರ ಮಂಟಪಕ್ಕೆ ತಾಮ್ರದ ಹೊದಿಕೆ ಅಳವಡಿಸುವುದು, ಜೊತೆಗೆ ದೇವಾಲಯದ ಎದುರಿನ ತೋಡ ಬದಿಗೆ ತಡೆಗೋಡೆ ನಿರ್ಮಿಸಿ ಎದುರಿನ ಅಂಗಣ ವಿಸ್ತರಣೆ ಸೇರಿದಂತೆ ಸುಮಾರು ಎರಡು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇದೆ. ಕ್ಷೇತ್ರದ ನಾಗ ಸಾನ್ನಿಧ್ಯವು ಈಗಾಗಲೇ ನಿರ್ಮಾಣಗೊಂಡು ಪ್ರತಿಷ್ಠಾಪನಾ ಕಾರ್ಯಗಳು ನಡೆದಿದೆ.
ಎರಡು ಸಾವಿರದ ಒಂಬತ್ತರಲ್ಲಿ ಗರ್ಭಗುಡಿ ಮತ್ತು ಮಂಟಪ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶ ನಡೆದು ಇವತ್ತಿಗೆ ಹದಿನೈದು ವರ್ಷಗಳು ಕಳೆದಿವೆ. ಆ ನಂತರ ಜ್ಯೋತಿಷ್ಯರ ಪ್ರಶ್ನೆ ಪ್ರಕಾರ ಈ ದೇವಸ್ಥಾನಕ್ಕೆ ಸುತ್ತುಪೌಳಿಯನ್ನು ಮಾಡಿ ಆಮೇಲೆ ನಾಗನ ಒಂದು ಪ್ರತಿಷ್ಠಾಪನೆಯನ್ನು ನಿಗದಿತ ಒಂದು ಅವಧಿಯಲ್ಲಿ ನಿಗದಿತ ಜಾಗದಲ್ಲಿ ಒಂದು ಮಾಡಬೇಕೆಂಬ ಪ್ರಶ್ನೆಯ ಮುಖಾಂತರ ಬಂದ ದೃಷ್ಟಿಯಲ್ಲಿ ಈಗಾಗಲೇ ಡಿಸೆಂಬರ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾಗಪ್ರತಿಷ್ಠೆಯನ್ನು ಮಾಡಿ ಬ್ರಹ್ಮಕಲಶವನ್ನು ಮಾಡಿ ಆಗಿದೆ. ಆ ನಂತರ ಈಗಾಗಲೇ ಸುತ್ತುಪೌಳಿಯನ್ನು ನಡೆಸಿಕೊಂಡು ಅದರ ಜೊತೆ ಅದಕ್ಕೆ ಸಂಬಂಧಪಟ್ಟಂಥ ವಸಂತ ಮಂಟಪ, ಅದಕ್ಕೆ ಸಂಬಂಧಪಟ್ಟಂಥ ಯಾಗಶಾಲೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪಾಕಶಾಲೆ ಇದನ್ನು ನಿರ್ಮಿಸಿಕೊಂಡು ಬರುವ ಏಪ್ರಿಲ್ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ಕಾರ್ಪಾಡಿ ಸುಬ್ರಹ್ಮಣ್ಯ ದೇವರಿಗೆ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ವ್ಯವಸ್ಥಾಪನಾ ಸಮಿತಿಯವರು ಕೂಡ ಬಹಳ ಶ್ರಮಪಟ್ಟು ಇಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಕಳೆದ ವ್ಯವಸ್ಥಾಪನಾ ಸಮಿತಿ ಈಗಾಗಲೇ ಒಂದು ತಿಂಗಳ ಮೊದಲು ವ್ಯವಸ್ಥಾಪನಾ ಸಮಿತಿ ಅವಧಿ ಮುಗಿದಿದೆ. ಈಗ ನಮ್ಮ ಆರ್ ಐ ಅವರು ಗೋಪಾಲ್ರವರು ಈಗ ವ್ಯವ ಆಡಳಿತಾಧಿಕಾರಿಗೆ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅವರು ಕೂಡ ಕೆಲಸ ಮಾಡಿದ್ದಾರೆ, ತುಂಬ ಕೆಲಸ ಮಾಡಿ ಇಲ್ಲಿ ವ್ಯವಸ್ಥಾಪನಾ ಸಮಿತಿ ಕೂಡ ಒಳ್ಳೆ ಕೆಲಸವನ್ನು ಮಾಡಿದೆ. ಸಮಿತಿಯಾಗಿ ಮೂರು ಮೂರು ತಿಂಗಳಾಯ್ತಷ್ಟೇ, ಆದರೆ ಜೀ ಅದನ್ನು ನಾವು ಬಿಚ್ಚಿಸಿ ಇಲ್ಲಿಗೆ ಒಂದು ವರ್ಷ ಟೈಮ್ ಆಯ್ತು ಆಯ್ತಷ್ಟೇ. ಒಳಗೆ ಅದರ ಮಧ್ಯದಲ್ಲಿ ಒಂದು ಇದು ಹೋಗ್ತಾ ಇದೆ, ಡ್ರೈನೇಜ್ ಹೋಗ್ತಾ ಇದೆ. ಅದಕ್ಕೆ ಕೂಡ ಒಂದು ಐದಾರು ಲಕ್ಷ ಖರ್ಚಾಗುವಂಥ ವ್ಯವಸ್ಥೆ ಇದೆ. ಅದರ ಜೊತೆ ಬ್ಯಾ ಹಿಂದ್ಗಡೆ ಒಂದು ತಡೆಗೋಡೆ ಇದೆ, ಅದಕ್ಕೂ ಒಂದು ಹತ್ತು ಹನ್ನೆರಡು ಲಕ್ಷ ಖರ್ಚಾಗುವಂಥ ವ್ಯವಸ್ಥೆ ಇದೆ. ಟೋಟಲಿ ಆಗುವಾಗ ಒಂದು ಎರಡು ಎರಡೂವರೆ ಕೋಟಿಯ ಬಜೆಟನ್ನು ನಾವು ಹೊಂದಿದ್ದೇವೆ. ಈಗಾಗಲೇ ನಾವು ಇವತ್ತಿಗೆ ಬೇಕಾದ ಹಣ ಮಾತ್ರ ನಮ್ಮಲ್ಲಿ ಕ್ರೋಢೀಕರಣ ಆಗ್ತದೆ ಹೊರತು ನಾಳೆ ಕೆಲಸ ಆಗುವುದಕ್ಕೆ ನಮಗೆ ಇನ್ನೂ ಆಗಲಿಲ್ಲ. ಈ ದೇವಸ್ಥಾನ ಆಗಬೇಕು, ನಮ್ಮಿಂದೇನು ಸಹಾಯಕ ಸಹಕಾರ ಆಗಬೇಕು ಅಂತ ಕೇಳ್ತಾರೆ ಹೊರತು ಯಾವುದೇ ಒಂದು ದ್ವೇಷದ ಮಾತನ್ನು ಇಲ್ಲಿ ಮಾತಾಡಿದ್ದನ್ನು ನಾನು ಕಳೆದ ಒಂದು ವರ್ಷದಿಂದ ಕೇಳಲಿಲ್ಲ.
ಈ ಹಿಂದೆ ದೇವಸ್ಥಾನವು ಕೇವಲ ಅರವತ್ತೊಂಬತ್ತು ಸೆನ್ಸ್ ಜಾಗವನ್ನ ಹೊಂದಿತ್ತು. ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ದೇವಸ್ಥಾನಕ್ಕೆ ಅವಶ್ಯಕವಾಗಿದ್ದ ಜಾಗವನ್ನ ಜೀರ್ಣೋದ್ಧಾರ ಸಮಿತಿಯ ಮೂಲಕ ಖರೀದಿಸಲಾಗಿದೆ. ದೇವಸ್ಥಾನದ ಎದುರು ಭಾಗದಲ್ಲಿ ಇಪ್ಪತ್ತೊಂದು ಸೆನ್ಸ್ ಹಾಗೂ ಎಡಭಾಗದಲ್ಲಿ ಹತ್ತು ಸೆನ್ಸ್ ಜಾಗವನ್ನ ಖರೀದಿಸಲಾಗಿದ್ದು, ಈಗ ದೇವಸ್ಥಾನವು ಒಂದು ಎಕರೆ ಜಾಗವನ್ನ ಹೊಂದಿದೆ. ಜೊತೆಗೆ ಸುತ್ತಮುತ್ತಲಿನವರು ಸ್ವಯಂ ಪ್ರೇರಿತವಾಗಿ ಜಾಗವನ್ನ ದೇವಸ್ಥಾನಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಈ ಕ್ಷೇತ್ರದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ದೇವರ ಶಿಲಾಮಯವಾದ ಗರ್ಭಗುಡಿ ಹಾಗೂ ನಮಸ್ಕಾರ ಮಂಟಪದ ರಚನೆಯಾಗಿ ಬ್ರಹ್ಮಕಲಶ ನೆರವೇರಿತ್ತು. ಇದೀಗ ಹದಿನೈದು ವರ್ಷಗಳ ನಂತರ ದೇವಸ್ಥಾನಕ್ಕೆ ನೂತನ ಸುತ್ತುಪೌಳಿ, ಗಣಪತಿ, ದುರ್ಗೆ ಗುಡಿ, ದೈವಗಳ ಗುಡಿ, ವಸಂತ ಮಂಟಪ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಸಂಪೂರ್ಣವಾಗಿ ಜೀರ್ಣೋದ್ಧಾರಗೊಳ್ಳುತ್ತಿದೆ. ಈ ನಿಟ್ಟಿನಲ್ಲಿ ಭರದಿಂದ ಕೆಲಸ ಕಾರ್ಯಗಳೆಲ್ಲವೂ ನಡೀತಾ ಇದ್ದು, ಊರ ಪರವೂರ ನೂರಾರು ಮಂದಿ ಭಕ್ತಾದಿಗಳು ಶ್ರಮದಾನದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ.
ಈ ಕ್ಷೇ ಈ ಕ್ಷೇತ್ರ ಭಾರಿ ಒಂಜಿ ಕಾರ್ಣಿಕದ ಕ್ಷೇತ್ರ. ನೆಕ್ ಇನಿಯಿಂದತ್ತು ನಮ್ಮ ಬ್ರಹ್ಮಕಲಶ ನಮ್ಮ ಏಪ ದಿನ ನಿಗಾದಿ ಆತಂದು ಐದು ಬುಕ್ಕ ಒಂಜಿ ಕಾರ್ಯಕರ್ತರನ್ನ ಇರೆಗ್ ವಾಟ್ಸಪ್ ಪಾಡ್ ತಕ್ಷಣ ಒಂಜಿ ಆತು ಜನ ಈ ಖಾಲಿ ವಾಟ್ಸಪ್ ತೂದು ಬ ಅಂಚಿನ ಭಕ್ತರು ಈ ವಟಾರಡಿಪ್ಪುನೆ. ಇರೆಗ್ ಮುಲ್ಪ ಎಲ್ಲೆ ಕ್ಷೇತ್ರ ಅಂಡಲ್ಲ ಒವ್ವೇ ಒಂಜಿ ಕಾರ್ಯಕ್ರಮ ಅಂಡ ಒಂಜಿ ಐನೂರು ಜನರದ್ದು ಜಾಸ್ತಿ ಜನ ಸೇರುನಂಚಿನ ಎಲ್ ವ್ಯವಸ್ಥೆ. ಬುಕ್ಕ ಇರೆಗ್ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲ ಜಾಸ್ತಿ ಭಕ್ತರು ಬರ್ಪುನಂಚಿನ ಕ್ಷೇತ್ರ ಒಂದು. ಈ ಮುನಾನಿ ಬ್ರಹ್ಮಕಲಶ ಹಿಡಿದು ಬುಕ್ಕ ನಮ್ಮ ಈ ನಮ್ಮ ಓಡ್ದೀಪ್ನಂದು ಒಂಜಿ ಎಲ್ಲಿ ಉದಾಹರಣೆ ದೆತ್ತೊಂಡ ಖಾಲಿ ನಂಗೆ ಒಂಜರೆ ಗಂಟೆಡ್ ಖಾಲಿ ಅನ್ಲೋಡ್ ಆಪುನಂಚಿನ ವ್ಯವಸ್ಥೆ ಆತುಂಡು. ದೀಪನಲ್ಲ ಖಾಲಿ ಮಧ್ಯಾಹ್ನನಾಗ ಇಡೀ ಈತು ಮಲ್ಲ ಮಾಡಿಗ್ ದೀಪನಂಚಿನ ವ್ಯವಸ್ಥೆ ಪಂಡ ಒಂಜಿ ಇರ್ನೂತ್ತೆರಡು ಮುನ್ನೂರು ಕಾರ್ಯಕರ್ತರು ಕಾರ್ಯಕರ್ತರು ಖಾಲಿ ಒವ್ವೇ ಫಲಾಪೇಕ್ಷೆ ಇಜ್ಜಂದೆ ಭಾರಿ ಪೊರ್ಲುಡು ಬತ್ತೊಂದು ಭಕ್ತಿಡ್ ಬತ್ತದ ಬೇಲೆ ಮಲ್ಪುನೆ. ಇರೆಗ್ ರಾತ್ರಿ ಅಂಚನೆ ಒಂಜಿ ಎಲ್ಪ ಜನ ಪ್ರತಿದಿನಲ ಬೇಲೆ ಮಲ್ತೊಂದುಲ್ಲೆರ್. ಎಂಕ್ಲೆಗ್ ಮುಲ್ಪ ಈ ಕ್ಷೇತ್ರಕ್ಕೆ ಬೇಲೆ ಕೊರಿಯರನೆ ವ್ಯವಸ್ಥೆ ಇಜ್ಜಂದೆ ಆತನೆ ಬೇಲೆ ಆ ನಮ್ನೆ ವ್ಯವಸ್ಥೆ ಉಂಡು. ಅಂಚನೆ ಈತ ಮುರಣಿ ನಮ್ಮ ಒಂಜಿ ಎಲ್ಲೆ ಮೀಟಿಂಗ್ ಮಲ್ತ ಮೀಟಿಂಗ್ ಮಲ್ಪುನ ಪಂಡ ಸತತವಾದ ಪೂರ ಎಂಕ್ಲೆ ಜೋಡಣೆ ಮಲ್ತೊನು ಪನ್ಪುನ ಸದುದ್ದೇಶ ಒಂದು ಒಂದೇರು ಮಾತ ಬರ್ಪುನ ಅಂಚಿನ ನಿರೀಕ್ಷೆ ಉಂಟು.
ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಹಾಗೂ ಜಾತ್ರೋತ್ಸವವು ಏಪ್ರಿಲ್ ಇಪ್ಪತ್ತೊಂದರಿಂದ ಪ್ರಾರಂಭಗೊಳ್ಳಲಿದೆ. ವೇದಮೂರ್ತಿ ಕೆಮ್ಮಿಂಜೆ ನಾಗೇಶ ತಂತ್ರಿಗಳ ನೇತೃತ್ವದಲ್ಲಿ ವಿವಿಧ ವೈದಿಕ, ತಾಂತ್ರಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಜೀರ್ಣೋದ್ಧಾರ ಹಾಗೂ ಬ್ರಹ್ಮಕಲಶೋತ್ಸವದ ಕೈಂಕರ್ಯಗಳಲ್ಲಿ ದೇಣಿಗೆ ಮೂಲಕ ಭಾಗಿಗಳಾಗುವ ಭಕ್ತರ ಅನುಕೂಲಕ್ಕಾಗಿ ಕಾರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ, ಕೆನರಾ ಬ್ಯಾಂಕ್ ಆರ್ಯಾಪು ಶಾಖೆ, S B account number double one zero one zero double one four nine six five eight, I F S C C N R B double zero one zero nine four ಫೈವ್ಗೆ ಪಾವತಿ ಮಾಡಬಹುದಾಗಿದೆ ಅಥವಾ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡುವ ಮೂಲಕವೂ ದೇಣಿಗೆ ನೀಡಿ ಸಹಕರಿಸಬಹುದಾಗಿದೆ. ಎಲ್ಲರೂ ಬಂದು ಬ್ರಹ್ಮಕಲಶೋತ್ಸವದ ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳಿ ಎನ್ನುವುದೇ ಕ್ಷೇತ್ರದ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರೀತಿಯ ಆಮಂತ್ರಣವಾಗಿದೆ. ಯತೀಶ್ ಒಪ್ಪಳಿಗೆ, ಸುಧಾಕರ್ ಪಡೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.